ನಮಸ್ಕಾರ ಕರ್ನಾಟಕ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ, ಇವತ್ತು ಕಾಲೇಜ್ದಾಗ welcome day ಐತ್ರಿ ನಮ್ದು. ಅಂದ್ರೆ college ಮುಗ್ಯಾಕ ಬಂದ ಬಳಕ ಈಗ ಮಾಡ್ತಾರೆ ಇವ್ರು ಕಾಲೇಜ್ದಾಗ. ನಾ ಕಾಮ್ಯಾ ರೆಡಿ ಆಗಿ ಬಂದೆವು. ವಜ್ಜ ಜ್ಯೂಸ್ ತರಕ ಹೋಗ್ಯಾನ, ಅದನ್ನ ಕುಡದ college ಹೋಗ್ಬೇಕಂತ. ಈಗ ಜ್ಯೂಸ್ ಅದು ಕುಡ್ದವ್ರಿ, ಏನ college ಕಡೆ ಹೋಗ್ಬೇಕು. ವಜ್ಜ ಗಾಡಿ ತೆಗ್ಯಾತಾನು, ನಾ college ಕಡೆ ಹೋಗಿ ಕಾಲೇಜ್ದಾಗ ಸಿಗ್ತೀನಿ ನಿಮಗೆ. ಈಗ ಇಲ್ಲಿ college ತಕ ಬಂದೇವ್ರಿ. ಆದ್ರೆ ಇವರೆಲ್ಲ ಕ್ಲಾಸ್ ಬರ್ತಾರಲ್ಲ ಕರೆ, ಫಂಕ್ಷನ್ಗೆ ಮಾತ್ರ ಎಲ್ಲರೂ ಬರ್ತಾರೆ ಅವ್ರು. ನಾವು ಒಳಗದಾರ ಎಲ್ಲ, ನಾವು ಇಲ್ಲೇ ಗೇಟ್ ಹೊರಗದೀವಿ. ನಾವು ಒಳಗೆ ಹೋಗೋಣ ಬರ್ರಿ. ಒಳಗೆ ವಿಡಿಯೋ ಮಾಡಕ್ಕೆ ಅಲಾವ್ ಐತಿಲ್ಲ. ಆಮೇಲೆ ನಮ್ಮ ಕಾಲೇಜ್ದಾಗ ನನಗೆ ಗೊತ್ತಿಲ್ಲ, ನೋಡ್ನು ಅಲ್ಲಿ ಹೋಗಿ. ಫಂಕ್ಷನ್ದಾಗ ಒಳಗೆ ಕುಂಡ್ರಬೇಕಾದ್ರೆ ಜಾಗ ಸಿಗಲ್ಲ, ಹೊರಗೆ ಹಾಕಿದ್ರು. ಏನೋ ಇಟ್ಟು ಮಂದಿ ಹೊರಗೆ ದಾರ ನೋಡ್ರಿ ಹುಡುಗರು. ಎಲ್ಲ ಹುಡುಗರು ಹೊರಗಿದ್ರು, ನಮಗೆ ಜಾಗನ ಸಿಗ್ಲಿಲ್ಲ. ಅವ್ರೆಲ್ಲ ಕುಂಡ್ರಾತ್ರಿ. ಅವ್ welcome day ಎಲ್ಲಾರ್ಗು ಚಪ್ಪಾಳೆ ತಟ್ಟಾತ್ರಿ, ಅಲ್ಲಿ ಜಾಗ ಸಿಗ್ಲಿಲ್ಲ, ಕುಂದ್ರಾಕು ಜಾಗ ಸಿಗ್ಲಿಲ್ಲ.
ಅಲ್ಯಾಕ್ ನೋಡ್ರಿ.
ಅವ್ರ ನೋಡ್ರಿ ಬಾಯ್ಸ್, ನಮ್ಕ ಸೀನಿಯರ್ ಅದಾರ ಅವ್ರು. ಫಂಕ್ಷನ್ ಏನ ಹೋದಾತ್, ನಮ್ ಒಳಗೆ ಜಾಗನ ಸಿಗಲ್ಲ. ಇನ್ನು ಹೊರಗಿಂದ ಏನಾರ ಇದ್ರ ಅದನ್ನ ತೋರಿಸ್ತೀನಿ ಬರ್ರಿ.
ಏನಾದ್ರಿ ದೋಸ್ತ.
ಒಳಗ ಫಂಕ್ಷನ್ ನಡದೈತ್ರಿ, ನಾವು ಹೊರಗ್ ಕೂತೀವಿ. ಅಂದ್ರ ಒಳಗ್ ಜಾಗ ಇಲ್ಲ, ಹೊರಗ್ ಕೂತೀವಿ. ಫಂಕ್ಷನ್ ಆ ಕಡೆ ಫಂಕ್ಷನ್ ಕಡೆ ನೋಡತ್ತಿಲ್ಲ, ಈ ಕಡೆ ವ್ಯೂ ನೋಡತ್ತಾರ. ಇವ್ರು college ಗ್ರೌಂಡ್ ವ್ಯೂ ನೋಡತ್ತಾರ. ಫಂಕ್ಷನ್ ಪೂಜೆ ಮಾಡ್ತಾರ, ಆರತಿ ಬೆಳಗತ್ತಾರ. ಈಗ ಜಾಗತ್ಲೆ ಸಿಗ್ತು.
ಏ, ಇವತ್ತು ಯಾವ ಜಗಳ ತೆಗೆದಿತ್ತಕ ಮನೆ ಬಡ್ದಂಗ್ ಬಡ್ದ ಹೋಗಿ ಹೋಗ್ಬಿಟ್ನ.
ಇವ ಉತ್ತನೇ ಬಡ್ದಾಗ ಬಿಡಲ್ಲ, ಎಲ್ಲ ನೋಡೈತ್ಯಾ ದೋಸ್ತ, ಬಡಿತೀವಿ.
ನಮ್ಮ ಸಂಸ್ಥೆಯ ಹೆಮ್ಮೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಯಾವತ್ತಿಗೂ ನಮ್ಮ ಬೆನ್ನೆಲುಬಿಗೆ ನಿಂತ್ಕೊಂಡು ಈ ಸಂಸ್ಥೆಯ ಮುಂದೆ ಬರಲಿಕ್ಕೆ ಹಾಗೂ ನಮಗೆ ಪ್ರೋತ್ಸಾಹವನ್ನು ನೀಡತಕ್ಕಂಥ ಈ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಭರತ್ ಕಾಕ ಕಿಟ್ಗೌಡರವರಿಗೆ ಇದೀಗ ಬಾಬಣ್ಣವರವರಿಂದ ಪುಷ್ಪವನ್ನು ನೀಡಿ ಸ್ವಾಗತ ಕೊಡ್ಬೇಕಂತ
ಒಳಗ ಫಂಕ್ಷನ್ ನಡೆಯತ್ರಿ, ಸೌಂಡ್ ಕೇಳತ್ತು. ಹೊರಗ ಮಂದಿ ಇಲ್ಲಿ ಕೂತಾರ ಹುಡುಗರ. ಇವರೆಲ್ಲ ನಮ್ಮ ಸೀನಿಯರ್ಗಳು. ನಾವು ಮೂರ ಮಂದಿ ಜೂನಿಯರ್ಗಳ ಏನ ಹೊರಗ್ ಕೂತೀವಿ. ಉಳ್ಕಿದವ್ರೆಲ್ಲ ಹೊರಗ್ ಕೂತೇವ್ ನಾವ, ಉಳ್ಕಿದವ್ರೆಲ್ಲ ಒಳಗ್ ಕೂತಾರ.
ನನ್ನ ದೋಸ್ತನ ತಂಗಿ ಎಲ್ಲಾರು ಒಳಗ್ ಕೂತಾರ, ನಾ
ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ಹಾ, ಎಲ್ಲಾರು ಒಳಗ್ ಕೂತಾರು, ನಾವ್ ಒಟ್ಟ ಹೊರಗ್ ಕೂತೀವಿ.
ಹೊರಗ್. ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬೈಬೇಡ್ರಿ.
ಕಮೆಂಟ್ ಮಾಡ್ರಿ. ನಮಸ್ಕಾರ ರೀ.
ಎಲ್ಲ ಹೊರಗ್ ಕೂತೀವಿ, ಒಳಗ್ ಜಾಗ ಇಲ್ಲ. ನಮ್ಮ ದೋಸ್ತರು ನಾವೆಲ್ಲ ಹೊರಗ್ ಕೂತೀವು. ಮತ್ತ ಜಗಳ ಪಗಳ ಆಗೋ ಸಿಚುವೇಶನ್ ಇದ್ರ ವಿಡಿಯೋ ಮಾಡಿ ತೋರಿಸ್ತಾನು. ಈಗ ಅದೆಲ್ಲ ದೋಸ್ತ
ಇವರೆಲ್ಲ ಇವರು ಹೊರಗ್ ಕೂತಾರ.
ದೋಸ್ತ ಎಬ್ಬಿಸ್ ತೋರ್ಸುಳ ಎಲ್ಲಾರು.
ಹಾ, ಎಲ್ಲಾರು ಹೊರಗ್ ಕೂತಾರು, ಇವು ಹೊರಗ್ ಕೂತಾರು.
ಮತ್ತ ಹೊರಗ್ ಕೂತಾರು, ಇವ್ರ ತಂಗಿಗಳೆಲ್ಲ ಒಳಗ್ ಕೂತಾರು. ನೀವು ಅವ್ರ ನೋಡಾಕತ್ ಮ್ಯಾಗ ಹೈತ್ ಕೂತಾರು. ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಬೈಬೇಡ್ರಿ. ಮತ್ ನನ್ ದೋಸ್ತ ನೋಡ, ದೋಸ್ತ ನಿಮ್ ಹುಡುಗಿ ಬಂದಾಳ ದೋಸ್ತ ಅದಾಳ, ನಿಮ್ ಹುಡುಗಿ ಬಂದಾಳ ದೋಸ್ತ.
ನಾವು ಪಡೆದುಕೊಳ್ಬೇಕು.
ಕಿಟಕಿಯಾಗ ನಿಂತ್ ನೋಡು ಪಾಳೆ ಬಂದೈತ್ರಿ ನಮ್ದು.
ಅದಕ್ಕೋಸ್ಕರ 21ನೇ ಶತಮಾನದೊಳಗ ಹೆಂಗೈತಿಪ್ಪ ಅಂತಂದ್ರ ನಿಮಗ ಒಂದು ಕವನದ ಮೂಲಕ ಹೇಳ್ತಾನ.
ಕನ್ನಡ ತೋರ್ಸಪ್ಪ, ಬಾಳ ತೋರ್ಸ್ಬಾರ್ದ ಸರ್, ಜಗ್ಗಿ ಬೈತಾರ.
ದೂರ
ಅರ್ಧ ತಾಸಲ್ 2 ತಾಸ ನಿಂತ್ರು ಒಳಗ್ ಕರ್ಕೊಲ್ಲ.
ಸ್ಕಾಲರ್ಶಿಪ್ ಹೇಳ್ತೀನಿ, ಬೇಕು ಬೇಕು ಸಾಕು ಸಾಕು ಅಂತ ಹೇಳಿದ್ದೆ. ಆ ಒಂದು ಕಾರಣಕ್ಕೆ ಏನಂತ ದ್ವಿತೀಯ PUC fail ಆಗಿಬಿಟ್ರೆ ಯಾಕೆ
ಏನ್ ಮಾಡೋದು? ಕಿಟಕಿಯಾಗ ನಿಂತ್ ನೋಡೋದು.
ಕಿಟಕಿಯಾಗ ಏನ ನೋಡಾತ್ರ, ಒಳಗ್ ಕರ್ಕೋವಾರ ನಮ್ಮನ್ನ, ಏನ್ ಮಾಡೋದು? ಅದಕ್ಕ ಕಿಟಕಿಯಾಗ ನೋಡ್ತೀವಿ.
ಮತ್ welcome day ನೋಡ್ರ ನಮ್ದ ಐತಿ, welcome day ನಮ್ದ ಐತಿ.
ನಮ್ಮ ಮೂರ್ ಮಂದಿನ welcome ಮಾಡಿಲ್ಲ ಅವ್ರು.
ನಮ್ಕ ಸೀನಿಯರ್ಗಳು ಒಳಗ್ ಕೂತಾರ, ನಾವು ಹೊರಗ್ ನಿಂತೀವಿ. ನೋಡುದ
ಕಟ್ ಮಾಡಿ.
ಸಾಕಾತ್ರಿ ಫಂಕ್ಷನ್ ಬರೀ ಕಿಟಕಿಯಾಗ ನಿಂತ್ ನಿಂತ್ ಸಾಕಾತು. ಅದಕ್ಕ ಮ್ಯಾಗ ಬಂದು ಮ್ಯಾಗ ಯಾರೇ ದಾರಿ ಅನ್ನೋನು.
ಯಾರು ಯಾವ ನೋಡಕ್ ಬಂದು.
ಇವ್ರ ಮಳ ಮಕ್ಕಳು ದಾರ ನೋಡ್ರಿ ಇವ್ರ. ಕೆಳಗಿಂದ ವ್ಯೂ ತೋರಿಸ್ತೀನಿ ಬರ್ರಿ. ಇಲ್ಲಿ ಗ್ಯಾಪ್ನಾಗ ಫೋನ್ ಹಾಕಿ ತೋರಿಸ್ತೀನಿ. ಇಲ್ಲಿ ಎಲ್ಲ
ಗಾಡಿಗಳು ತೋರ್ಸಾಕ ದೋಸ್ತ ಒಳಗ್ ಬಂದವ.
ಫಂಕ್ಷನ್ ಇದ್ದಾಗ ಅಟ್ಟ ಇಟ್ಟಲ್ಲ ಗಾಡಿಗಳು ಬರ್ತಾವ. ಗಾಡಿ ತರ್ಸೋದು ಫಂಕ್ಷನ್ ಇದ್ದಾಗ ಅಟ್ಟ ಬರ್ತಾವ ಇವು. ಉಳ್ಕಿ ಟೈಮ್ನಾಗ ಕ್ಲಾಸ್ ಕುಂಡ್ರಾಕು ಬರಾಗಿಲ್ಲ, ಎದಕ್ಕೂ ಬರಾಗಿಲ್ಲ.
ಏ, ಯಾರ ಗಾಡಿ ದೋಸ್ತ? ನಮ್ದೊಂದ ಅವ್ರದೊಂದ ಯಾರ ಗಾಡಿ ಹೋಗ್ ನಾವು college ಸ್ಟಾರ್ಟ್ ಇದ್ದಾಗ.
ಏನ್ ಯಾಡ? ಹಾ, ಗಾಡಿ. ಹಾ, college ಇದ್ದಾಗ ಇವ ಒಬ್ಬ ಕ್ಲಾಸ್ ಕುಂಡ್ರಾಕ್ ಬರ್ತಾನ ಡೈಲಿ. ಉಳ್ಕಿದಾಗ ಯಾರು ಬರಂಗ ಇಲ್ಲ. ಇಲ್ಲ, ಹುಲಿ ಒಬ್ಬ ಏನು ಅಪ್ರತಿಮ ವೀರ ಕೂತಾರ ಬೇರೆ ಇಲ್ಲಿ. ಅದು ತೆಳಗಿನ ತೆಳಗಿನ ಬಿಟ್ಟು ಇಲ್ಲಿ ಒಬ್ಬ ಎದಕ್ ಕೂತಿ ಕ್ಲಾಸ್ನಾಗ? ಸುಮ್ಮ ಕೆಳಗ್ ಫಂಕ್ಷನ್ ನಡೆಯೈತೆ, ಮ್ಯಾಗ ಕೂತಾರ ಒಬ್ಬ ಬಂದು.
ಕೆಳಗ್ ಫಂಕ್ಷನ್ ಡೇ ಐತಿ, ಮ್ಯಾಲ ನೋಡ್ರಿ. ನಾವ್ ಅಂಬಾರಿ ಇರ್ತೈತಿ ನೋಡ್ರಿ. ನಮ್ ದೋಸ್ತ್ ಡ್ಯಾನ್ಸ್ ಮಾಡ್ತಾನ ನೋಡ್ರಿ ಮುಂದೆ. ಏ ಮಾಡಕ ದೋಸ್ತ.
ಮಾಡಾಕ.
ಇಲ್ಲ, ಆಟ ದೂರ ಇಟ್ಟು ಮಾಡ್ತಿದ್ವು.
ಹಾ, ಮಾಡ ದೋಸ್ತ.
ದೂರ ನಿಂತ್ ಮಾಡತ್ತ ಅದಕ್ಕ.
ಏ ದೋಸ್ತ, ಇಷ್ಟಪ್ಪ.
ನೀ ಹಾಕೋಪ.
ಯಾಕೆ ನಾ ಹಾಕಿಲ್ಲ ಯಾಕ?
ನನಗೆ ಡ್ಯಾನ್ಸ್ ಮಾಡಕ್
ಇಲ್ಲ, ಹಿಂಗ್ ಮಾಡಕ್ ಬರಲ್ಲ.
ನನಗೆ ಮಾಡಕ್ ಬರೋದು.
ಹಾಕ ದೋಸ್ತ.
ಏ ಮಾಡ ದೋಸ್ತ, ಏ ಮಾಡ ಮಾಡ.
ದೋಸ್ತ ಮಾಡಿದ್ರೆ ಮಾಡ. ಅವ್ ಯಾವ ಸ್ಟೆಪ್ ಹಾಕ್ತಾರ ಅದ.
ಡ್ಯಾನ್ಸ್ ಮಾಡಕ್ ಬರೋದು.
ಮಂದಿ ಹಿಂಗ್ ಹಿಂಗ್ ಬರತ್ತಿಲ್ಲ
ನೀನ ಮಾಡ್ಕೋ, ನೀ ಮಾಡೋ ಡ್ಯಾನ್ಸ್ ಮಾಡ.
ದೋಸ್ತ. ಹಲೋ, ಹಿಂಗ್ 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 ಬರತ್ತ. ಹಲೋ.
ಯಾವ ಮಾಡ್ಯಾರ?
ಹಲೋ.
ಯಾವ ಮಾಡ್ಯಾರ?
ಆ ಫೋಟೋನ ಫೋಟೋ ಸ್ಟೋರಿ ಇಟ್ಟಿಲ್ಲ, ಆ ಡ್ಯಾನ್ಸ್ ಮಾಡ.
ನೀ ಮಾಡು.
ಈಗ ಈಗ ದೋಸ್ತ್ ಮಾಡತ್ತಾರ ಒಬ್ಬ.
ನೀ ಮಾಡು.
ಆ ದೋಸ್ತ ಮಾಡ.
ಏ ದೋಸ್ತ, ಬೆಂಕಿ ಮಾಡಿದೆ ಡ್ಯಾನ್ಸ್.
ಫಂಕ್ಷನ್ ಕೂತ್ ಸಾಕಾತ್ರಿ ಅಣ್ಣ, ಸ್ಟಿಂಗ್ ಕುಡಿಯಾಕ ಹೋಗ್ಬೇಕು. ಆಟೋ ತತ್ಕೊಂಡ್ರೋದು ನಾವು. ಅದು ಮತ್ತೆ ಕಿಟಕಿಯಾಗ ಹೊರಗೆ ಕಿಟಕಿಯಾಗ ನಿಂತು ನೋಡೋದು. ಅದಕ್ಕೆ ಸ್ಟಿಂಗ್ ಕುಡಿಯಾಕ ಹೊಂಟೇವು. ಅತ್ತ ಕೋಲ್ಡ್ ಆಗ್ಲತ್ತ. ಅದ್ರ ಸ್ಟಿಂಗ್ ಯಾರು ಕುಡಿಬ್ಯಾಡ. ಈಗ ಪ್ರಜ್ವಲ್ ಸ್ಟಿಂಗ್ ತಂದ್ರೆ ಏನ ಸ್ಟಿಂಗ್ ಕುಡ್ದ college ಕಡೆ ಹೋಗ್ಬೇಕು. ಹಂಗ ಕಾಲೇಜ್ದಾಗ ಊಟಕ್ಕೆ ಹಾಕ್ಸ್ಯಾರತ್ತ, ಊಟನೂ ಮಾಡ್ಬೇಕು. ಊಟ ಏನು ಮಾಡೋದು ನೋಡ್ತು.
ಹಾಂ.
ಕುರ್ಕುರೆ ಅಂದ್ರೆ 20 ರೂಪಾಯಿ ಫೋನ್ ಮಾಡ್ರಿ.
ಸ್ಟಿಂಗ ಕುಡಿಬ್ಯಾಡ್ರಿ ಹೇಳತ್ತಾನ ಕರೆ, ನಾನಾ ಕುಡಿಯತ್ತಾನಿ. ಆದ್ರೆ ನೀವು ಯಾರು ಕುಡಿಬ್ಯಾಡ್ರಿ.
ರೊಕ್ಕ ವಾಪಸ್ ಮಾಡ.
ನೋಡ್ರಿ, college ಹೋಗಿ ಸಿಗುತ್ತೆ ನಮಗೆ. ಊಟಕ್ಕೆ ಅನ್ನ ಸಾರ ಬಾಳೆಕಾಯಿ ಒಂದು ಕೊಟ್ಟಾರ ನೋಡ್ರಿ.
ಒಂದ ಬಾಳೆಕಾಯಿ ಕೊಟ್ಟಾರ, ನಾವು ಮೂರು ಮಂದಿ ಇದೀವಿ.
ಮೂರು ಮಂದಿ ಮತ್ತು ಒಂದ ತಾಟ್ನಾಗ ಹೊಸ್ಕೋದ್ರ ಮೂರು ಮಂದಿಗೆ ಒಂದ ಬಾಳೆಕಾಯಿ.
ಬಾಳೆಕಾಯಿ ಎರಡು ತುಂಬ್ಯಾವ ಕರೆ, ಸ್ಟ್ರೇ ಗಂಟೆ ಕೊಡವಾರ ಅವ್ರು.
ಕೊಡಾಗಿಲ್ಲ ಅವ್ರು.
ಹಿಡಿ ದೋಸ್ತ್, ನೀ ಬಾಳೆಕಾಯಿ ತಗೋ.
ತಿನ್ರಿ ತಿನ್ರಿ.
ಏ ದೋಸ್ತ್, ನೀ ತಗೋ.
ನಾವು ಹುಲಿ, ನಮ್ಮ ದೋಸ್ತ ಪಾಠ ಮಾಡತ್ತಾರ.
ಇಂಗ್ಲೀಷ್ ಸರ್ ನೋಡ್ರಿ ಅವ್ನು ನಮ್ಮ ದೋಸ್ತ್. ಯಾರು ಕರೆ ಒಬ್ಬ ಮಾತಾಡತಾನ. ಇವಂಗ ಡಸ್ಟ್ ಅನ್ನಕ್ ಬರತ್ತು, ಡಸ್ಟ್ ಬಿನ್ ಅತ್ತವ. ಇವ್ ನೋಡ್ರಿ ರಾಡ್, ಇವ್ ರಾಡ್ ನೋಡ್ರಿ, ರಾಡ್ ಇವ್ ಕನ್ನಡ. ಅವ್ ಹಿಂದಿ ನೋಡು. ಅನಿಲ್.
ನನಗೆ ಹಿಂದಿ ಬರ್ಯಾಕ ಬರೋದು, ಓದಾಕ ಬರೋದು. ಕನ್ನಡ. ಈಗ ಹೆಂಗೈತೆ? ಎರಡು ಕೈಲ ಬೋರ್ಡ್ ಮ್ಯಾಗ ಎರಡು ಕೈಲ ಬೈತಿ ನಾವು. ಸರ್ ಒಬ್ಬ ಇಲ್ಲಪ್ಪ, ಸಾತಾನವ್ರ ಸರ್, ಎರಡು ಕೈಲಾಗ ಬರ್ಯಾವ ನಮ್ಮ ಇದು ಗೌರ್ಮೆಂಟ್ ಹೈಸ್ಕೂಲ್ದಾಗ.
ಅಲ್ಲಿ ನೋಡಿ, ನಮ್ಮ ದೋಸ್ತ್ ಎರಡು ಕಡೆ ಬರೀತಾನ. ಬರೀ ಅಂದ್ರೆ ಎರಡು ಒಮ್ಮೆ ಜೋಡಿಸಿ ಬರೀತಾನ.
ಎರಡು ಜೋಡ್ಸಿ ಬರೀ ಆತಾನ. ಕಂಟೆಂಟ್ ಕೊಡ್ರಿ ಒಬ್ಬ.
ಅವಾರ್ಡ್ ಕೊಡ್ರಿ.
ಎಲ್ಲ ಅಪ್ರತಿಮ ವಿಡಿಯೋದ ಹೊರಗೆ ಹೊಂಟಾರ, ನಾವು ಒಳಗ್ ಕಂಟೆಂಟ್ ಮಾಡಾತ್ತೀವಿ.
ಈಗ ನೋಡಿ, ಎಲ್ಲಾರು ಹೊರಟಾರ, ನಾವು ಹೊರಗೆ ಹೋಗಿ.
ನಾವೇ ಹೊರಗೆ ಹೋಗೋಣ, ನಾವ್ ಇಲ್ಲೇ ಕಂಟೆಂಟ್ ಮಾಡಾರ್ದು ಬರೀ ಯಾರ್ದು.
ಏ, ನಾವು ಹೊರಗೆ ಹೋಗಿ. ನೀವು ಯಾರು ಬರ್ಬೇಕು ನಾವು.
ಗ್ಲೋಬಲ್ ಇಂಡಿಯಾ college ನೋಡ್ರಿ.
college ಫಂಕ್ಷನ್ ಐತಿ, college function ಐತಿ ಇಲ್ಲಿ. ಎಲ್ಲಾ ತರ ಹಿಂಗ್
ನೋಡ್ರಿ, ಈ ಕಡೆ ನೋಡ್ರಿ, ಇಲ್ಲಿ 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 ನೋಡ್ರಿ, ಅಲ್ಲ ನೋಡ್ರಿ, ಹೆಂಗ್ ಚೆಲ್ಲದೆ.
ಹಲೋ, ಹಂಗ ಹೋಗದಾರ ನೋಡ್ರಿ. ಏನ್ college, ಏನ್ college?
ಒಳ ಇಲ್ಲಿ ಒಳಗ ಅಲ್ಲಿ ನೋಡಲ್ಲ, ಅಲ್ಲಿ ಅಲ್ಲಿ.
ಎಲ್ಲ ಒಂದ್ ಸಾಕ್ ಬಿಡ್ರಿ.
ಇಲ್ಲಿ.
ಅವ್ ಕಡೆ ಬಿಡು.
ಎಲ್ಲ ಮುಗ್ದೈತೆ, ನಾ ಮನಿಗೆ ಹೋಗ್ಬೇಕು. ಎಲ್ಲಾರು ಹೋಗ್ಯಾರ, ನಾವ ಒಂದು ಸುತ್ತ ಹೊಡೆದು ಬಂದು ಇಲ್ಲಿ ನಿಂತೀವು. ಇನ್ನು ಹೋಗ್ಬೇಕು ನಾವು ನೋಡ್ಕೋತ. ಮನೆಗೆ ಹೋಗಿ ಫ್ರೆಶ್ ಆಗಿ ಬಂದಿರು. ಈಗ ಕಟ್ರ ಅಂತ ಬಂದೆವು. ಕಟ್ರನು ರನ್ನಿಂಗ್ ಬೂಟ್ ತೊಗೋತಾನಂತ. ಆ ಬೂಟ್ ತೊಗೋಕ ಅವನು ಕರ್ಕೊಂಡು ಹೋಗಕ್ಕೆ ಬಂದ ನಿನ್ನ ಮನೆಗೆ. ಇಲ್ಲಿ ಹಿಡ್ದ ಊರಾಗ ಹೋಗಿ ಅವ್ನು ಬೂಟ್ ತೊಗೊಂಡು ನಾ ಪಜ್ಜೆ ಇಬ್ಬರ ಬಂದೆವು. ಕಟ್ರಿ ಅಣ್ಣ ಎಲ್ಲಾನು ಬರ್ವಾಲ ಅರ್ಬಿ ಹಾಕೊಳತಾನತ್ತೇನೋ. ಅವ್ನು ಬರಾಂತ್ಲೇ ಸಿಗ್ತೀನಿ. 10 ನಿಮಿಷ ಆತ್ರಿ ಇಲ್ಲಿ ನಿಂತು, ಈಗ ಬರತ್ತ ನೀವು. ಕಟಿಂಗ್ ನೀನು ರಾತ್ರಿ ಮಾಡ್ಸೇನು.
ಅದರಪ್ಪ ಬಿಟ್ಟು ನಾ ಮಾಡ್ಸಿ, ನಾ ಮಾಡ್ತಿಲ್ಲ.
ಕರ್ನ ನೀನು ರಾತ್ರಿ ಮಾಡ್ಸೇನಿ.
ಏನಪ್ಪ ಮತ್ತೆ ಎಲ್ಲ ಬೇರೆ ಇರಲ್ಲ ಈಗ.
ಎಲ್ಲಿ ಬ್ಯಾರಿ ಕಟಿಂಗ್ ಮಾಡ್ಸ ಊರಾಗ ಕಟ್ರ ತೊಗೊಂಡಿದ್ದ ಬೂಟ್ ಇವ ನೋಡ್ರಿ. ಇಲ್ಲ ನೋಡ್ರಿ ಕಟ್ರೆ, ಇವು ಬೂಟ ತೊಗೊಂಡಾನು. ಏನೋ ರನ್ನಿಂಗ್ ಹೊಡಿ ಅವತ್ತ. ಇಲ್ಲಿ ಏನು ಆಗವ ನನಗೆ ಗೊತ್ತಿಲ್ಲ, ಒಟ್ಟು ರನ್ನಿಂಗ್ ಹೊಡ್ದ ಒಟ್ಟು ಎಲ್ಲ ಪದಸ್ರಿ ಆಗವನೇನೋ. ನೀವು ರನ್ನಿಂಗ್ ಹೊಡ್ಯಾರಿದ್ರ ಹೊಡ್ರಿ. ಮುಂದೆ ಏನೇನು ಮಾಡ್ತೀನಿ ನಾ ಅಪ್ಡೇಟ್ ಕೊಡ್ತೀನಿ ಬರ್ರಿ. ಹಿಂಗೆ ಯಾಕೆ ಮಾಡತ್ತೇವು? ನಾ ಏನೋ ಅಸಹ್ಯ ಮಾಡಿಲ್ಲ ನಿಮಗೆ.
ನಮ್ ದೋಸ್ತ ಅತನಿ ಹೋಗಿ ಕಟಿಂಗ್ ಮಾಡ್ಸ್ಕೊಂಬದ ನೋಡ್ರಿ. ನಮ್ ತೇಜು ಅತನಿ ಹೋಗಿ ಕಟಿಂಗ್.
ತೇಜು ಕಟಿಂಗ್ ನೋಡ್ರಿ, ತೇಜು ಅಣ್ಣ ಏನು ಸ್ಮಾರ್ಟ್ ಕಾಣತ್ತಲ್ಲಿ ಕಿಸ್ ಕೊಡ್ರಿ ಅವ್ರು.
ಬಿಡು.
ಅತನಿ ಯಾವ ಕಟಿಂಗ್ ಶಾಪ್ ಅದ ತೇಜು?
ಕಟಿಂಗ್ ಅಂಗಡಿ ಒಟ್ಟು.
ಬಂದ್ ಮಾಡು. ಹಾಯ್ ದೋಸ್ತ್.
ನೀವು ಕಟ್ಟಿ ನೋಡಿ ತಿರ್ಗಲ್ಲ.
ಏ ಮಾವ ಗಪ್ಪ.
ನಾವು ಕಟ್ರೆ
ಈ ಕಟಿಂಗ್ ಬರೀ, ಈ ಕಟಿಂಗ್ ಬರೀ ನೋಡಿ.
ಏ ಕಂಟೆಂಟ್ ತಗೋರ ಇಲ್ಲಿ. ಮಾವ ಏನ್ ಹೇಳ್ತಾನೆ?
ಯಾರೀಗ ಹೆಸರು ಹೇಳ.
ತಂಗಿ.
ನಮ್ಮ ತಂಗಿ ಇಬ್ಬರು ಯಾರು ಹೇಳ.
ವಿಡಿಯೋ ಮಾಡ ಚೆನ್ನಾಗೈತಲ್ಲ. ಬುಧವಾರಕ್ಕೊಮ್ಮೆ ಇದ ಕಟ್ಟಿ ನೋಡ್ರಿ ಅದು.
ನಾ ಹೇಳ್ತ ಬಾಯ್, ನಾ ಹೇಳ್ತ ಬಾಯ್ ಮಾವ್.
ಹೇಳ ಪರ್ಸ
ಬಾಯ್ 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 ಕಟ್ರಿ ಬಾಯ್.
ಏ ಲೌಡಿ ಮಗನ, ಏ ಲೌಡಿಕೆ, ಏ ಬುಸ್ಡಿಕೆ, ಏ
ಬುಧವಾರಕ್ಕೊಮ್ಮೆ ಇಲ್ಲೇ ಕೊಡ್ತಾನ ನಮ್ ದೋಸ್ತ.
ಏನು ಬೇಕಾದ ಬೇಡ.
ನಮ್ ದೋಸ್ತ ಎಂತ ಕೆಲಸ ಇದ್ರು ಕೆಲಸ ಬಿಟ್ಟಿಲ್ಲೇ ಕುಂಡಿರ್ತಾನ ಅವ.
ನಿಮ್ಮ ಮೌನ.
ಇದ ಕಟ್ಟಿ ಬಿಡು.
ದೋಸ್ತ ಏನ್ ಬೇಕಾಗಿದ್ರಲ್ಲ ಆಪರೇಟರ್ ಇರ್ತೈತಿ ಅವ್.
ಈ ಕಡ್ಡಿ ಹೆಸರಣ್ಣ.
ಹಾಕಿ.
ಬುಧವಾರಕ್ಕೊಮ್ಮೆ ಇಲ್ಲೇ ಕುಂಡಿರ್ತಾನ ನೋಡ್ರಿ ಅವ. ಒಟ್ಟ ಈ ಕಟ್ಟಿ ಬಿಟ್ಟು ಅಳಿಗಾಡ್ದಲ್ಲ ನಮ್ ದೋಸ್ತ ಅವ.
ಮಾಡ.
ಹೋಗುದ್ ಬಾತೆ ಈ ಕಟ್ರನ ಕುಡ್ದ ನಮ್ ದೋಸ್ತ ಸ್ಟಿಂಗ್ ಕುಡಿಯತ್ತಾನ.
ಕೇಳ್ತಾರಪ್ಪ, ಹುಳ್ಳು ಹಾಕೊಂಡು ಹಾಕೊಂಡು ಗಪ್ಪ ಆತ.
ಈಗ ನಾವು ಕುಡಿಯತ್ತೀವಿ.
ಅದ ತೀಸ್ಕೊಂಡು ಇಲ್ಲ.